ಶನಿವಾರ ಬೆಳ್ಳಂಬೆಳಗ್ಗೆ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯೊಬ್ಬರು ಸಾವನ್ನಪ್ಪಿರುವ ಘಟನೆ ಶಿಡ್ಲಘಟ್ಟ ನಗರದ ರೈಲ್ವೆ ನಿಲ್ದಾಣದಲ್ಲಿ ನಡೆದಿದೆ. ಶನಿವಾರ ಬೆಳಗ್ಗೆ ಎಂದಿನಂತೆ ವಾಯುವಿಹಾರಕ್ಕೆ ಬಂದಿರುವ ಸಾರ್ವಜನಿಕರು ವಾಯುವಿಹಾರ ಸಂದರ್ಭದಲ್ಲಿ ಶವವಾಗಿ ಬಿದ್ದಿರುವ ಮಹಿಳೆಯನ್ನು ಕಂಡು ಕೂಡಲೇ ಹತ್ತಿರದ ನಗರ ಠಾಣೆಯ ಪೊಲೀಸ್ ಠಾಣೆಗೆ ಕರೆ ಮಾಡಿ ಮಾಹಿತಿ ತಿಳಿಸಿದ್ದಾರೆ. ಮಾಹಿತಿ ತಿಳಿಯುತ್ತಿದ್ದಂತೆ ನಗರ ಪೊಲೀಸ್ ಠಾಣೆಯ PSI ವೇಣುಗೋಪಾಲರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಹಿಳೆಯ ಸಂಬಂಧಿಕರಿಗೆ ಮಾಹಿತಿ ತಿಳಿಸಿದ್ದಾರೆ. ಇನ್ನು ಮೃತಪಟ್ಟಿರುವ ಮಹಿಳೆ ಮಾನಸಿಕ ಅಸ್ವಸ್ಥೆಯಾಗಿದ್ದು, ಈ ಹಿಂದೆ ನಗರದ 50 ಅಂಗಡಿಗಳ ಬಳಿ ಆಯ ತಪ್ಪಿ ಬಿದ್ದಿರುವಾಗ ಆಗಲೂ ಸಹ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ದೆ. ಇಂದು ಈ ರೀತಿಯ ದುರ್ಘಟನೆ ನಡೆದಿದೆ ಎಂದು ಶಿಡ್ಲಘಟ್ಟ ನಗರ ಠಾಣೆಯ PSI Venugopal ಅವರು ತಿಳಿಸಿದ್ದಾರೆ. ಇನ್ನು ಕುಟುಂಬಸ್ಥರಿಗೆ ತಮ್ಮ ಕರ್ತವ್ಯದ ಜೊತೆಗೆ ಧೈರ್ಯ ತುಂಬಿ ಶವ ಸಂಸ್ಕಾರಕ್ಕೆ ಆರ್ಥಿಕವಾಗಿ ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ರೈಲ್ವೆ ನಿಲ್ದಾಣದ ಬಳಿ ವಾಯುವಿಹಾರಕ್ಕೆ ಬಂದಿದ್ದ ಜನರು, ಸ್ಥಳೀಯರು PSIರವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಪಾಪ ತುಂಬಾ ಬಡವರಿದ್ದಾರೆ. ಹಾಕಿದ್ದೇನೆ, ಬಂದಿದ್ದೇನೆ ನೋಡಮ್ಮ. ಅವ್ರು ತುಂಬಾ ಬಡವರಿದ್ದಾರೆ, ಸಂಸ್ಕಾರಕ್ಕೆ ನಿಮ್ ಕೈಲಾಗಿದ್ದೇನೋ ಸಹಾಯ ಮಾಡಿ ಅವ್ರಿಗೆ ಅಷ್ಟೇ. ನಿಮ್ ಕೈಲಿ ಎಷ್ಟು? ಆಯ್ತಾಯ್ತು, ನಾನು ಹಾಕಿದ್ದೀನಿ.
ಬಂದಿದ ತಕ್ಷಣ
ಬಂದು ಸಹಾಯ ಮಾಡಿ ನಮಗೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರಿಂದನೇ ಇವಾಗ ನಾವು ಇದು ಮಾಡ್ಕೊತ ಇರೋದು.
ಯಾರು?
ಸಾರು.
ಸಬ್ ಇನ್ಸ್ಪೆಕ್ಟ್ರು.
ದೇವ್ರು ಅವ್ರನ್ನ ಚೆನ್ನಾಗಿ ಇಕ್ಕಿರ್ಲಿ.
ಸರಿ ಬಿಡಿ. ಅದಲ್ಲೇ.
ಸ್ಟ್ರೆಚರ್ ಹಾಕು ಕೆಳಗಡೆ ಕೊಡು.
ಹ್ಞೂ ಸರ್.
JCB ಬೇಕಾ? ಕಟ್ಕೊಡ್ಲಾ?
ಹ್ಞೂ ಸರ್.
ಎಲ್ಲಿ ಸರಿ ಹೇಳು?
ಇಲ್ಲ ಸರ್, ಮಶಾನದಲ್ಲಿ.
ಇವಾಗಲೇ ಮಾಡ್ಬಿಡ್ತೀರಾ?
ಹ್ಞೂ, ಇವಾಗ ಮಾಡ್ಬಿಡ್ತೀವಿ ಸರ್.
ಹಾಂ, ಅದು ಪೂಜೆ ಎಲ್ಲ ಮಾಡ್ಬೇಕೀಗ.
ಯಾರು ಬರಲಿಲ್ಲ, ಏನಿಲ್ಲ. ತರಿಸ್ತೀನಿ ಸರ್, ನಾನು ತರಿಸಿ ಮಾಡಿಸ್ತೀನಿ ಅಲ್ಲೇ.
ಹಾಂ, ಎಲ್ಲ ಮಾಡಿ ಅದನ್ನೇನಿದೆ ಮಾಡ್ರಿ.
ನಾನು ಮಾಡ್ತೀನಿ ಸರ್ ಅದು.
ಈಗಲೇ ಕಳ್ಸಿಕೊಡ್ತೀರಿ? ಹ್ಞೂ.
కాదక్క టిక్కీలు లివర్లు ఊసుకొచ్చి కడుపు తాగి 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 తాగి.
ಹಲೋ, ಈ ಥರ ನಮಗೆ ಬೆಳಗ್ಗೆ ಮಾಹಿತಿ ಬಂತು, ಈ ಥರ ಶಿಡ್ಲಘಟ್ಟ ನಗರದ ರೈಲ್ವೆ ಸ್ಟೇಷನ್ ಬಳಿ ಯಾರೋ ಈ ಥರ ಅನಾನ್ ಡೆಡ್ ಬಾಯ್ ಇದ್ದಾರೆ ಅಂತೇಳಿ ಲೇಡೀಸ್ದು. ಆಮೇಲೆ ಇಲ್ಲಿ ಬಂದು ನೋಡೋದು, ಇದಕ್ಕೆ ಮೊದಲು ನಾವು ಒಂದು ಆಸ್ಪತ್ರೆಗೂ ಕಳಿಸ್ಕೊಟ್ಟಿದ್ರಿ. ಅಲ್ಲೆಲ್ಲ ಬೇರೆ ಕಡೆ ಇದ್ದಾಗ ನಾವೇ ತಗೊಂಡೋಗಿ ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡಿದ್ರಿ. ಮತ್ತು ಅಮ್ಮನ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿತ್ತು. ಅದರಿಂದ ಯಮ್ಮನ ಇಲ್ಲಿ ಬಂದು ಇವತ್ತು ಡೆತ್ ಆಗಿದ್ದಾಳೆ ಅಂತೇಳಿ ಗೊತ್ತಾಯಿತು. ಬೆಳಗ್ಗೆ ಬಂದು ಇವರು ವಾರಸ್ದಾರ್ ಇದ್ದಾರೆ, ಸಂಬಂಧಪಟ್ಟ ವಾರಸ್ದಾರನ್ನೆಲ್ಲ ಕರೆಸ್ಬಿಟ್ಟು, ಅವರು ತೀರಾ ಬಡವರಿದ್ದರು, ಅವ್ರ ಸಂಸಾರಕ್ಕೆ ಸಂಸ್ಕಾರಕ್ಕೆ ಹೆಣ ಸಂಸ್ಕಾರಕ್ಕೆ ಏನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಸಿ ಈಗ ಅವ್ರಿಗೆ ವಾರಸ್ದಾರ್ಗೆ ಬಾಡಿ ಕೊಡ್ತಾ ಇದ್ದೀರಿ. ಆ ಯಮ್ಮನಿಗೆ ಮೊದಲಿಂದ ಜಾಂಡೀಸ್ ಇತ್ತಂತೆ, ಅದರಿಂದ ಆ ಥರ ಆಗಿದೆ. ಕಳಿಸ್ಕೊಡ್ತಾ ಇದ್ದೀರಿ.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.